ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇಂದಿನ ಈರುಳ್ಳಿಯ ಮಾರುಕಟ್ಟೆ ಅಂದರೆ ನಿನ್ನೆಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿನ್ನೆಯ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡುವುದಾದರೆ, 1 ಕ್ವಿಂಟಲ್ ಈರುಳ್ಳಿಗೆ ಬಿಜಾಪುರದಲ್ಲಿ ನೋಡೋದಾದರೆ ಕನಿಷ್ಠ ಬೆಲೆ ಒಂದು 700 ರೂಪಾಯಿದಿಂದ 1000 ರೂಪಾಯಿ, 1400, ಹಾಗೆ 1600 ರೂಪಾಯಿ, 1800 ರೂಪಾಯಿ, ಹಾಗೆ 2000 ರೂಪಾಯಿ ಉತ್ತಮ ಕ್ವಾಲಿಟಿಯ ಈರುಳ್ಳಿಯ ಗರಿಷ್ಠ ಬೆಲೆ ಆಗಿದೆ ನೋಡಿ ರೈತರೇ. ಹಾಗೆ ಅಹಮದ್ನಗರದಲ್ಲಿ ಕೂಡ ಕನಿಷ್ಠ ಬೆಲೆ ಬಂದು 800 ರೂಪಾಯಿ, ಮಧ್ಯಮ ಬೆಲೆ 1000 ರೂಪಾಯಿ, ಹಾಗೆ 1500, ಹಾಗೆ 2000 ರೂಪಾಯಿ ಕೂಡ ಗರಿಷ್ಠ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡುವುದಾದರೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಈರುಳ್ಳಿಗೆ 800 ರೂಪಾಯಿ ಕನಿಷ್ಠ, ಗರಿಷ್ಠ ಬಂದು 1900 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ. ಹಾಗೆ ಬದಾಮಿಯಲ್ಲಿ 1 ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ ಬಂದು 1000ದಿಂದ 1500 ರೂಪಾಯಿ ಗರಿಷ್ಠ ಬೆಲೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ 1000 ರೂಪಾಯಿ ಕನಿಷ್ಠ ಬೆಲೆ, ಹಾಗೆ 1500 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ. ಹಾಗೆ ಧಾರವಾಡದಲ್ಲಿ 1 ಕ್ವಿಂಟಲ್ ಈರುಳ್ಳಿಗೆ 1200 ರೂಪಾಯಿ ಗರಿಷ್ಠ ಬೆಲೆ, ಕನಿಷ್ಠ ಬೆಲೆ, ಹಾಗೆ 2000 ರೂಪಾಯಿ ಗರಿಷ್ಠ ಬೆಲೆ, ಅಂದರೆ 2000 ಗರಿಷ್ಠ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆಯನ್ನು ನೋಡ್ಬೋದು ರೈತರೇ. ಇನ್ನೊಂದು ಮಾರುಕಟ್ಟೆ ಯಾವ ಮಾರುಕಟ್ಟೆ ಅಂದರೆ ಹೈದರಾಬಾದ್ ಮಾರುಕಟ್ಟೆ. ಹೈದರಾಬಾದಲ್ಲಿ 1 ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ 700ರಿಂದ 1500 ರೂಪಾಯಿವರೆಗೆ ರೇಟು ಇದೆ ನೋಡಿ ರೈತರೇ. ಹಾಗೆ ಬೆಳಗಾವಿನಲ್ಲಿ ಕೂಡ 1200ದಿಂದ 2000 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಮೈಸೂರಿನಲ್ಲಿ 1000ದಿಂದ 2000, ಹಾಗೆ ರಾಯಚೂರಿನಲ್ಲಿ ಕೂಡ ರಾಯಚೂರದಲ್ಲಿ 1000ದಿಂದ 1600 ರೂಪಾಯಿವರೆಗೆ ಇದೆ ನೋಡಿ ರೇಟು. ಹಾಗೆ ಸೊಲ್ಲಾಪುರದಲ್ಲಿ 1000 ರೂಪಾಯಿದಿಂದ 1400 ರೂಪಾಯಿ, ಹಾಗೆ ಕರಾಡದಲ್ಲಿ 1000ದಿಂದ 2000 ರೂಪಾಯಿವರೆಗೆ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಇದಾಗಿದೆ ನೋಡಿ ರೈತರೇ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.